ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ವಿರುದ್ಧನೇ ಸಿಡಿದೇಳ್ತಿದ್ದಾರೆ ರೀತು ಅಮ್ಮ. ಹಾಗಿದ್ರೆ ಇಲ್ಲಿ ವಿಕ್ಕಿ ಮತ್ತು ರೀತು ಮದುವೆ ಮಾಡಿಸೋದಕ್ಕೆ ಮುಂದಾಗ್ತಿರೋ ರುದ್ರ ಅವರು ಇವತ್ತು ಭಾರ್ಗವಿನೇ ಎದುರು ಹಾಕುತ್ತಿದ್ದಾರೆ. ಹಾಗಿದ್ರೆ ಭಾರ್ಗವಿ ರೀತು ಮತ್ತು ವಿಕ್ಕಿನ ಮದುವೆಯನ್ನ ಮಾಡಿಸ್ತಾಳೆ ಅಥವಾ ಮದುವೆಯನ್ನ ನಿಲ್ಲಿಸ್ತಾಳ? ಏನಾಯಿತು, ಏನು ಕತೆ? GP ಪಾಟೀಲೇ ನಿಜವಾಗ್ಲೂ ಭಾರ್ಗವಿಯನ್ನ ನೋಡಿ ತತ್ತರಿಸಿದ್ ಯಾಕೆ? ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿ ಸಂಧ್ಯಾ ಕೇಸನ್ನ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಿದ್ದಾರೆ. ಇನ್ಸ್ಪೆಕ್ಟರ್ ಪ್ರತಾಪ್ ಕೂಡ ಭಾರ್ಗವಿ ಜೊತೆ ಕೈ ಜೋಡಿಸಿದ್ದಾರೆ. ಇವರಿಬ್ರು ಕೂಡ ಸೇರ್ಕೊಂಡಿದ್ದ ಸಂಧ್ಯಾ ಸಾವು ಹೇಗಾಯಿತು, ಸಂಧ್ಯಾ ಸಾವಿಗೆ ಕಾರಣ ಆಗಿದ್ಯಾರು ಎಲ್ಲವನ್ನ ಕೂಡ ಪತ್ತೆ ಹಚ್ಚುತ್ತಿದ್ದಾರೆ. ಇದರ ಜೊತೆಗೆ ಅನಾಮಿಕ ಲೇಡಿ ಕೊಡ್ತಿರ್ತಕ್ಕಂಥ ಒಂದಷ್ಟು ಸುಳಿವುಗಳು ನಿಜವಾಗ್ಲೂ ಕೂಡ ಸಂಧ್ಯಾ ಒಂದು ಕೇಸನ್ನು ಇನ್ವೆಸ್ಟಿಗೇಷನ್ ಮಾಡಿ ಆ ಸಾವಿಗೆ ಕಾರಣ ಯಾರು ಅನ್ನೋದನ್ನು ಪತ್ತೆ ಹಚ್ಚೋಕೆ ತುಂಬಾ ಸಹಾಯಕಾರಿಯಾಗಿದೆ. ಆದರೆ ಅನಾಮಿಕ ಲೇಡಿ ಆ ಒಂದು ಮೆಹಂದಿ ಫಂಕ್ಷನ್ಗೆ ಎಂಟ್ರಿ ಕೊಟ್ಟಿದ್ರು. ಬಟ್ ಅಲ್ಲಿ ನೋಡಿದ್ರೆ ಬಂದಿದ್ದು ಸಂಧ್ಯಾನೇ. ಸಂಧ್ಯಾನೇ ಮುಖಕ್ಕೆ ಮಾಸ್ಕ್ ಹಾಕೊಂಡು ಬಂದಿದ್ರು ಅನ್ನೋ ಹಾಗಿತ್ತು. ಆದರೆ ಇಲ್ಲಿ ನೋಡಿದ್ರೆ ಸಂಧ್ಯಾ ಸಾವಾಗಿದೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಕೂಡ ಕೈಯಲ್ಲಿದೆ. ಹಾಗಿದ್ರೆ ನಿಜವಾಗ್ಲೂ ಅಲ್ಲಿ ಬಂದದ್ದು ಯಾರು ಅನ್ನೋ ಒಂದು ಯಕ್ಷ ಪ್ರಶ್ನೆ ಇನ್ನೂ ಕೂಡ ಕಾಡ್ತದ. ಇದು ಎಲ್ಲದರ ಜೊತೆಗೆ ಆಕೆಯ ಸಾವಿಗೆ ಕಾರಣ ಒಂದು ಹುಡುಗಿನ ಅಥವಾ ಒಂದು ಗಂಡಸ ಅನ್ನೋ ಒಂದು ಅನುಮಾನ ಭಾರ್ಗವಿಗೆ ಈಗಲೂ ಕೂಡ ಇದೆ. ಇದರ ನಡುವೆ ಬೃಂದಾಗೆ ಭಾರ್ಗವಿಯ ಒಂದು ನಡವಳಿಕೆಯ ಬಗ್ಗೆ, ಆಕೆಯ ಹೆಜ್ಜೆ ಬಗ್ಗೆ ಅನುಮಾನ ಮೂಡಿದ. ಹಾಗಾಗಿ ಇವಳ ಮೇಲೆ ಒಂದು ಕಣ್ಣಿಟ್ಟಿರಬೇಕು ಅಂತ ಹೇಳಿ ಬೃಂದ ಯೋಚನೆ ಮಾಡ್ತಾಳೆ. ನಂತರ GP Patil ಕೂಡ ಕೆಲಸ ಮಾಡಬೇಕಿದ್ರೆ ಅಲ್ಲಿಗೆ ಬೃಂದ ಬರ್ತಾಳೆ. ಮಾವ, ನೀವು ಫಂಕ್ಷನಲ್ಲಿ ಏನೋ ಅನೌನ್ಸನ್ಸ್ ಏನಾದರೂ ಗಮನಿಸಿದ್ರ? ಖಂಡಿತವಾಗ್ಲೂ ನನಗೆ ಅಲ್ಲಿ ಏನೋ ಅನುಮಾನ ಬರೋ ರೀತಿ ನಡೀತು ಅಂತ ಹೇಳಿದಾಗ ಏನು ನೋಡ್ದೆ ನೀನು ಅಂತ GP Patil ಕೇಳ್ತಾರೆ. ಅದನ್ನೇ ಹೇಳೋಣ ಅಂತ ಬಂದೆ ಮಾವ ಅಂತ ಹೇಳಿ ತನ್ನ ಟ್ಯಾಬಲ್ಲಿ ಆ ಒಂದು ವಿಡಿಯೋವನ್ನು ತೋರಿಸ್ತಾಳೆ. ನನಗೆ ಒಂದು ಸಣ್ಣ ಅನುಮಾನ ಬಂದಿತ್ತು, ಅದೇ ಕಾರಣಕ್ಕೆ ಫುಟೇಜನ್ನು ಚೆಕ್ ಮಾಡಿದೆ. ಆ ಒಂದು ಫಂಕ್ಷನ್ನಲ್ಲಿ ಅನುಮಾನ ಬರೋ ರೀತಿ ಯಾರೋ ಓಡಾಡ್ತಾ ಇದ್ರು, ಅದನ್ನು ನಾನು ಗಮನಿಸಿದೆ. ಆದರೆ ಅವರು ಇದರಲ್ಲಿ ಕಾಣಿಸ್ಕೊಂಡಿಲ್ಲ ಅಂದಾಗ ಅವರು ತುಂಬ ಬುದ್ಧಿವಂತರು, CCTV ಇದೆ ಅಂತಾನೆ ಅದನ್ನು ಎಚ್ಚರಿಕೆಯಿಂದ ನಿಭಾಯಿಸಿದ್ದಾರೆ, ಹಾಗಾಗಿ ಅದರಲ್ಲಿ ಕಾಣಿಸ್ಕೊಂಡಿಲ್ಲ ಅಂತ GP Patil ಹೇಳ್ತಾರೆ. ಜೊತೆಗೆ ಆಕೆಯನ್ನೇ ಹುಡ್ಕೊಂಡು ಭಾರ್ಗವಿ ಹೋಗಿದ್ಲು ಅನ್ಸ್ತದ. ನೋಡಿ ಭಾರ್ಗವಿ ಏನನ್ನು ಯಾರನ್ನು ಹುಡುಕ್ತಿದ್ದಾಳೆ ಅಂತ ಹೇಳಿ ಆ ಒಂದು ಫುಟೇಜ್ನ ತೋರಿಸ್ತಾಳೆ. ಒಂದು ಫುಟೇಜ್ನ ನೋಡ್ತಿದ್ದಾಗೆ GPಗೆ ಶಾಕ್ ಆಗುತ್ತೆ. Because GP ಹೋದಾಗಲೂ ಕೂಡ ಭಾರ್ಗವಿ ಅವರ ಜೊತೆ ರೆಡ್ ಹ್ಯಾಂಡ್ ಆಗಿ ಸಿಕ್ಬಿದ್ದಿದ್ಲು. ಏನನ್ನ ಹುಡುಕ್ತಿದ್ಯಾ ಅಂದಾಗ ಯಾವುದೋ ಮಗು ಹಾಗೆ ಹೇಗೆ ಅಂತ ಹೇಳಿದ್ಲು. ಬಟ್ ಇಲ್ಲಿ ಭಾರ್ಗವಿಯನ್ನ ನೋಡ್ತಿದ್ರೆ ತಾನು ಯಾರನ್ನ ಹುಡುಕ್ತಿದ್ನೋ ಅದೇ ಲೇಡಿಯನ್ನ ಹುಡುಕ್ತಿದ್ದಾರೆ ಅಂತ ಹೇಳಿ GPಗೆ ಅನ್ಸುತ್ತೆ. ಅಶ್ವಿನಿ ಭಾರ್ಗವಿನೇ ಅಲ್ಲಿ ಕಾಫಿ ಕೊಡೋಕೆ ಅಂತ ಬರ್ತಾರೆ. ಸರಿಯಾದ ಟೈಮಿಗೆ ಬಂದ ಲಾಕ್ ಆದ ನೀನು ಅಂತ ಬೃಂದ ಹೇಳ್ತಿದ್ದಾಗೆ ಭಾರ್ಗವಿ ಕಾಫಿ ಕೊಟ್ಟು ಹೋಗ್ಬೇಕಿದ್ರೆ GP ನಿಂತ್ಕೋ ಭಾರ್ಗವಿ ಅಂತ ಹೇಳಿ ಪ್ರಶ್ನೆ ಮಾಡ್ತಾರೆ. ಜೊತೆಗೆ ಇತ್ತ ಕಡೆ ಅಷ್ಟರಲ್ಲಿ ಭಾರ್ಗವಿಗೆ ಒಂದು ಫೋನ್ ಕಾಲು ಕೂಡ ಬರುತ್ತೆ. ಯಾರ್ದು ಫೋನ್ ಅಂದಾಗ ಅನ್ನೋ ನಂಬರ್ ಮಾವ ಬಿಡಿ, ಅದರಲ್ಲಿ ಏನಿದೆ ಅಂತ ಹೇಳಿದಾಗ ಪರವಾಗಿಲ್ಲ ರಿಸೀವ್ ಮಾಡು ಅಂತ ಹೇಳ್ತಾರೆ, ಸ್ಪೀಕರ್ ಆನ್ ಮಾಡು ಅಂತ ಹೇಳ್ತಾರೆ. ನಿಜಕ್ಕೂ ಭಾರ್ಗವಿಗೆ ಭಯ ಆಗ್ತದೆ. Because unknown ನಂಬರಿಂದ ಅನಾಮಿಕ ಲೇಡಿ ಕರೆ ಮಾಡಿರ್ಬೋದಾ ಅಥವಾ ಇನ್ಸ್ಪೆಕ್ಟರೇ ಕಾಲ್ ಮಾಡಿರ್ಬೋದಾ ಅಂತ ಹೇಳಿ ಭಾರ್ಗವಿಗೆ ಭಯ ಆಗುತ್ತೆ, ಸಿಕ್ಕಿ ಬಿದ್ನಲ್ಲ ಅಂತ. ಕೊನೆಗೂ ಸ್ಪೀಕರನ್ನು ಆನ್ ಮಾಡಬೇಕಾಗತ್ತೆ ಭಾರ್ಗವಿ. ತದನಂತರ ಹಲೋ ಅಂತ ಹೇಳಿ ಭಾರ್ಗವಿ ಹೇಳ್ತದಾಗೆ ಆ ಕಡೆಯಿಂದ ಯಾವುದೇ ಧ್ವನಿ ಬರುವುದಿಲ್ಲ. ಇಲ್ಲಿ ಭಾರ್ಗವಿಯ ನಡವಳಿಕೆ ನಿಜವಾಗ್ಲೂ ಅನುಮಾನ ಬರೆಸ್ತಕ್ಕಂಥದ್ದಾಗಿದೆ. GP ಅದನ್ನು ಗಮನಿಸ್ತಿದ್ದಾರೆ, because Bhargavi ಹೆದರ್ಕೋತಿದ್ದಾರೆ. ಅದೇ ಕಾರಣಕ್ಕೆ ಫೋನನ್ನು ಕೊಡು ಅಂತ ಹೇಳಿ GP ಕೇಳ್ತಿದ್ದಾಗೆ ಆ ಕಡೆಯಿಂದ ಲೇಡಿ ಮಾತನಾಡ್ತಾರೆ. ನೀವೇನಾದರೂ ಕ್ರೆಡಿಟ್ ಕಾರ್ಡ್ಗೆ ಅಪ್ಲೈ ಮಾಡಿದ್ರೆ ನಿಮಗೆ ಸ್ಯಾಂಕ್ಷನ್ ಆಗಿದೆ ಅಂತ ಹೇಳಿದಾಗ ನನಗೇನು ಕೂಡ ಬೇಡ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ನಂತರ ನಾನು ಹೋಗ್ಲಾ ಮಾವ ಅಂತ ಹೇಳಿಬಿಟ್ಟು ಭಾರ್ಗವಿ ಅಲ್ಲಿಂದ ಹೋಗ್ಬಿಡ್ತಾಳೆ. ತದನಂತರ ಬೃಂದ ಅನ್ಕೋತಾರೆ, ಏನಿದು ಈ ಭಾರ್ಗವಿಗೆ ಎಲ್ಲರೂ ಕೂಡ ಅವರೇ ಕ್ರೆಡಿಟು ಅದು ಇದು ಎಲ್ಲ ಇವಳಿಗೆ ಕಾಲ್ ಬರುತ್ತಲ್ಲ ಅಂತ ಅಂದ್ಕೊಂಡಿದ್ದೆ. ಇತ್ತ ಕಡೆ GP Patil ಈ ಭಾರ್ಗವಿಯನ್ನು ನಂಬೋಕ್ಕಾಗೋದಿಲ್ಲ, ಖಂಡಿತ ಇವಳು ನೋಡೋದಕ್ಕೆ ಸೈಲೆಂಟ್ ಇದ್ರು ಬೆನ್ನಿಂದ ಏನು ಮಾಡ್ತಾಳೆ ಅಂತ ಹೇಳೋಕ್ಕಾಗಲ್ಲ. ಅದೇ ಕಾರಣಕ್ಕೆ ಇವಳು ವಿಕ್ಕಿ ಮತ್ತು ರೀತು ಮದುವೆಗೆ ಬರೋದು ಬೇಡ, ಆ ರೀತಿ ನೀನು ನೋಡ್ಕೋಬೇಕು ಅಂದಾಗ ನಾನೇ ನೋಡ್ಕೊಳ್ಳೋದು ಬಾಬಾ, ಅರ್ಜುನ ಎಲ್ವನ ಕೂಡ ನೋಡ್ಕೋತಾನೆ, ಅವಳನ್ನ ಬರೋದಕ್ಕೆ ಬಿಡುವುದಿಲ್ಲ ಬಿಡಿ ಅಂತ ಹೇಳಿ ಬೃಂದ ಕೂಡ ಹೇಳ್ತಾರೆ. ನಂತರ ಇಲ್ಲಿ ರೀತು ಫೇಸ್ ಪ್ಯಾಕ್ ಹಾಕೋತಿರ್ತಾಳೆ. ಅಲ್ಲಿಗೆ ಬೃಂದ ಹೋಗಿದ್ದೆ, ಮದುವೆ ಮಗಳು ಹೇಗಿದ್ದಾಳೆ ಅಂತ ನೋಡೋಣ ಅಂತ ಬಂದೆ, ಏನು ಫೇಸ್ ಪ್ಯಾಕ್ ಹಾಕೋತಿದ್ಯಾ ರೀತು ಅಂದಾಗ, ಹೌದು ಅದಕ್ಕೆ ನಿಜವಾಗ್ಲೂ ನೀವು ಎಷ್ಟು ಸ್ವೀಟ್ ಗೊತ್ತಾ, ಆದರೆ ಭಾರ್ಗವಿ ನೋಡಿ ಹೇಗಿದ್ದಾಳೆ, ಏನು ಮಾಡ್ತಿದ್ದಾಳೆ ಅಂತ ನಿಜಕ್ಕೂ ಅವಳು ನೋಡಿದ್ರೆ ಇರಿಟೇಟ್ ಆಗುತ್ತೆ ಅಂದಾಗ, ಅಯ್ಯೋ ಬಿಡು ರೀತು, ಅವಳಿಗಂತೂ ನಿಜ ಅವಳಿಗೆ ಸರಿಯಾಗಿ ಅರ್ಜುನೇ ಪಾಠ ಕಲಿಸ್ತಾನೆ, ನೀನೇನಕ್ಕೆ ಯೋಚನೆ ಮಾಡ್ತೀಯ, ನೀನು ನನ್ನ ನಾದಿನಿ, ನೀನು ಚೆನ್ನಾಗಿರಬೇಕು, ನೀನು ಚೆನ್ನಾಗಿದ್ರೆ ಅಲ್ವಾ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ ಅಂತ ಹೇಳ್ತಿದ್ದಾರೆ. ನಿಮ್ಮಿಂದಾನೇ ಅದಕ್ಕೆ ಇವತ್ತು ನನ್ನ ಮತ್ತು ವಿಕ್ಕಿ ಮದುವೆ ಆಗ್ತಿರೋದು, ನೀವು ಐಡಿಯಾ ಕೊಡ್ತಾ ಇದ್ದಿದ್ರೆ ಖಂಡಿತ ಈ ಮದುವೆನೇ ನಡೀತಾ ಇರಲಿಲ್ಲ. ನಾನು ನಿಮಗೆ ಎಷ್ಟೇ ಚಿರಋಣಿ ಆಗಿದ್ರೂ ಕೂಡ ಸಾಲದು ಅಂತ ರೀತು ಹೇಳಿದಾಗ, ಆದರೆ ನೀನು ನೋಡು ಎಗ್ರೋದು ಗಿಗ್ರೋದು ಸುಮ್ಮನೆ ಏನೇನೋ ಮಾಡಬೇಡ, ಆದ್ದರಿಂದ ಸುಮ್ಮನೆ ವಿನಾಕಾರಣ ಅರ್ಜುನ್ಗೆ ಡೌಟ್ ಬರುತ್ತೆ, ಆಗ ಅವನು ನಿನ್ನ ಬಂದೇ ಬಂದು ಪ್ರಶ್ನೆ ಮಾಡ್ತಾನೆ ಪ್ರೆಗ್ನೆಂಟ್ ಅಲ್ಲ ಅಂತ. ಅದೇ ಕಾರಣಕ್ಕೆ ನೀನು ಪ್ರೆಗ್ನೆಂಟ್ ಲೇಡೀಸ್ ಹೇಗೆ ನಡ್ಕೋತಾರೋ ಅದೇ ರೀತಿ ಬಿಹೇವ್ ಮಾಡಬೇಕು ಅಂದಾಗ ನನಗೆ ಗೊತ್ತಿಲ್ಲ, ಅದಕ್ಕೆ ಏನು ಮಾಡಬೇಕು ನೀವೇ ಹೇಳಿ ಅಂತ ಹೇಳಿದೆ. ಫೇಸ್ ಪ್ಯಾಕ್ ಹಾಕ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ ಈ ಕಡೆ ರೀತು. ನಂತರ ಇಲ್ಲಿ ಪ್ರೆಗ್ನೆಂಟ್ ಲೇಡೀಸ್ ಆಗಿ ನೀನು ನಟಿಸ್ಬೇಕಾಗತ್ತೆ, ಆ ರೀತಿ ಮಾಡಬೇಕು ಅಂದರೆ ನೀನು ಪಪಾಯ ತಿನ್ನಬಾರ್ದು, ಜೋರಾಗಿ ಓಡಾಡಬಾರ್ದು, ತುಂಬ ಹುಷಾರಾಗಿ ಓಡಾಡಬೇಕು, ಯಾಕಂದರೆ ಮಗು ನಿನ್ನ ಹೊಟ್ಟೆಲಿರುತ್ತೆ, ಹಾಗಾಗಿ ನೀನು ತುಂಬ ಜೋಪಾನವಾಗಿ ಇರಬೇಕಾಗತ್ತೆ ಅಂತ ಎಲ್ಲವನ್ನ ಕೂಡ ಹೇಳ್ತಿರ್ತಾರೆ. ಅಷ್ಟರಲ್ಲಿ ರುದ್ರ ಬಂದು ಇದನ್ನ ಎಲ್ಲವನ್ನ ಕೂಡ ಕೇಳಿಸ್ಕೊತಾರೆ. ಕೇಳಿಸ್ಕೊತಿದ್ದಾಗೆ ರುದ್ರ ಅವ್ರಿಗೆ ಅನಿಸುತ್ತೆ, ಖಂಡಿತ ನನ್ನ ಮಗಳು ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದಾಳ ಅಂತ. ನಂತರ ಇತ್ತ ಕಡೆ ರೀತು ಹೌದಾ ಅದಕ್ಕೆ ಈ ರೀತಿ ಇರಬೇಕಾ, ಸರಿ ಆಯಿತು ಅಂತ ಹೇಳ್ತಿದ್ದಾಗೆ ರುದ್ರ ಅವರು ಅಲ್ಲಿಗೆ ಬಂದಿದ್ದ ಮಗಳಿಗೆ ಹೊಡೆದು ಬಡ್ದು ಮಾಡಿ ಕಪಾಳಕ್ಕೆ ಬಾರಿಸ್ತಾರೆ. ಈ ಕಡೆ ಬೃಂದ ಬಿಡಿಸ್ಕೊಳ್ಳೋಕೆ ಟ್ರೈ ಮಾಡಿದ್ರು ರುದ್ರ ಅವರು ಬಿಡ್ತಿಲ್ಲ. ಯಾಕಂದರೆ ಇಲ್ಲಿ ರುದ್ರ ಅವ್ರಿಗೆ ತನ್ನ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ಸಿಟ್ಟು ನೆತ್ತಿಗೆ ಇರುತ್ತೆ. ಯಾರಿಗೆ ಈ ರೀತಿ ಆಗಿರೋದು, ಏನೇ ಮಾಡಿಬಿಟ್ಟೆ ಪಾಪಿ ನೀನು, ಯಾರು ಇದಕ್ಕೆಲ್ಲ ಕಾರಣ ಅಂತ ಕೇಳ್ತಿದ್ರೆ ವಿಕ್ಕಿ ಅಂತಾನೆ ಹೇಳ್ಬಿಡ್ತಾಳೆ ರೀತು. ನಂತರ ವಿಕ್ಕಿನ ಅಂತ ಹೇಳಿ ಇಲ್ಲಿ ಏನೇ ಹೇಳಬೇಕು ಮಾಡಬೇಕು ಗೊತ್ತಾಗ್ತಿಲ್ಲ. ಜೊತೆಗೆ ಇತ್ತ ಕಡೆ ವೃಂದ ಅಂತೂ ನೋಡಿ ಅತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಯಾರು ಮುಖ್ಯ? ನಿಮ್ಮ ಮಗಳು ಬದುಕಲ್ವಾ? ಅವಳು ಪ್ರೆಗ್ನೆಂಟ್ ಆಗಿದ್ದಾಳೆ, ನೀವೇ ಯೋಚನೆ ಮಾಡಿ ಅಂತದಾಗ ಈ ಕಡೆ ರುದ್ರ ಅವರು ತನ್ನ ಮಗಳು ರೀತುವನ್ನ ತುಂಬಾ ಜೋಪಾನವಾಗಿ ಮಲ್ಕು ಅಂತ ಹೇಳಿ ಮಲಗಿಸ್ತಾರೆ. ತದನಂತರ ಇಲ್ಲಿ ಬೃಂದ ನೋಡಿ ಆತ ವಿಕ್ಕಿ ಬಗ್ಗೆ ಅರ್ಜುನ ತಿಳ್ಕೊಂಡಿದ್ದಾನೆ, ಅದೇ ಕಾರಣಕ್ಕೋಸ್ಕರನೇ ವಿಕ್ಕಿ ಮತ್ತೆ ರೀತು ಒಂದು ಸಂಬಂಧವನ್ನ ತಿಳ್ಕೊಂಡೆ ಈ ಮದ್ವೆ ಫಿಕ್ಸ್ ಮಾಡಿದ್ದು ಅಂತ ಹೇಳಿದಾಗ, ಈ ವಿಷಯ ಇನ್ಯಾರು ಗೊತ್ತು ಅಂದಾಗ ಅರ್ಜುನ್ ಬಿಟ್ಟು ಬೇರೆ ಯಾರಿಗೂ ಕೂಡ ಗೊತ್ತಿಲ್ಲ ಅಂತಾರೆ. ಈ ಒಂದು ವಿಷಯವನ್ನ ತಮ್ಮ ಗಂಡ ಜಯಂತ ಹಾಗೆ ಭಾವಂಗೆ ಹೇಳ್ತೀನಿ ಅಂದಾಗ, ನೀವು ಹೇಳಿದ್ರೆ ಈಗಲೇ ನಿಮ್ಮ ಗಂಡಂಗೆ ಬೆಲೆ ಇಲ್ಲ, ಇನ್ನೂ ಕೂಡ ಬೆಲೆ ಇಲ್ದಾಗ ಆಗ್ಬಿಡುತ್ತೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಈ ಒಂದು ವಿಷಯನ ಯಾರಿಗೂ ಹೇಳೋಕೆ ಹೋಗಬೇಡಿ, ಸುಮ್ಮನೆ ವಿನಾಕಾರಣ ಮರ್ಯಾದೆ ಹೋಗುತ್ತಾ. ಈ ಕಡೆ ಅರ್ಜುನ ವಿಕಿ ಮತ್ತೆ ರೀತು ಮದ್ವೆ ಮಾಡಿಸ್ಬೇಕು ಅಂತಂದ್ರೆ ಆ ಕಡೆ ಭಾರ್ಗವಿ ಯಾವುದೇ ಕಾರಣಕ್ಕೂ ವಿಕಿ ರೀತು ಮದ್ವೆ ಆಗ್ಬಾರ್ದು ಅಂತ ಪ್ರಯತ್ನ ಪಡ್ತಿದ್ದಾಳೆ. ನೀವು ಭಾರ್ಗವಿಗೆ ಸಾಥ್ ಕೊಡೋದು ಬಿಟ್ಟು ನಿಮ್ಮ ಮಗಳ ಬದುಕನ್ ಬಗ್ಗೆ ಯೋಚನೆ ಮಾಡಬೇಕು ಅಂತ ಹೇಳಿ ರುದ್ರ ಅವರ ಬ್ರೈನ್ ವಾಶ್ ಮಾಡ್ತಾಳೆ ಬೃಂದ. ತದನಂತರ ಈ ಕಡೆ ಚರಣ್ ಅಂತೂ ಸಿಡಿಮಿಡಿಗೊಳ್ತಿದ್ದಾನೆ. ಅತ್ತ ಕಡೆ ಸಾಕ್ಷಿಯವರು ಕೂಡ ಬಂದಿದ್ದ, ಈ ಬೃಂದ ಭಾರ್ಗವಿ ಸೇರ್ಕೊಂಡು ನೆಮ್ಮದಿಯನ್ನೇ ಇಲ್ದಾಗ ಮಾಡ್ಬಿಟ್ಟಿದ್ದಾರೆ ನೋಡು, ಈ ಬೃಂದ ನಿನ್ಗೆ ಚಳ್ಳೆ ಹಣ್ಣು ತಿನ್ಸಿ ಈ ಮನೆಗೆ ಮದ್ವೆ ಆಗಿ ಬಂದು ಈ ಕಡೆ ಭಾರ್ಗವಿನ ಅರ್ಜುನ್ ಕಟ್ಕೊಂಡ್ ಬಂದ, ಇವಾಗ ನೋಡು ಏನೆಲ್ಲ ಆಗಿದೆ ಅಂತ ಅಂದಾಗ, ಹೌದು ಈ ಬೃಂದ ಮಾಡಿದ್ದು ಅಂತೆಂಥದ್ದಲ್ಲ, ಈ ಅರ್ಜುನ್ ಭಾರ್ಗವಿನ ಮದ್ವೆ ಆಗ್ತಿದ್ದ ಅಂತ ಗೊತ್ತಿದ್ರೆ ನಾನು ಅದನ್ನ ಆಗೋದಕ್ಕೆ ಬಿಡ್ತಿರ್ಲಿಲ್ಲ ಅಂತ ಚರಣ್ ಹೇಳ್ತಾರೆ. ಅಷ್ಟರಲ್ಲಿ ಅಜ್ಜಿ ಬಂದದೆ, ಏನ್ ಮಾತಾಡ್ತಿದ್ಯಾ ಚರಣ್, ನಿನ್ ಸಂಸಾರದ ಬಗ್ಗೆ ತಲೆ ಕೆಡಿಸ್ಕೋ ಅಂತ ಹೇಳಿ ಕಳಿಸ್ಬಿಡ್ತಾರೆ. ನಂತರ ಈ ರೀತಿ ಸೊಸೆಯಂದ್ರ ಬಗ್ಗೆ ಮಕ್ಕಳ ಹತ್ರ ಚಾಡಿ ಹೇಳಿದ್ರೆ ಬೇರೆ ಮನೆ ಅತ್ತೆ ಹೇಗಿದಾರೋ ಹಾಗೆ ನಾನು ನಿಮ್ಮ ಪಾಲಿಗೆ ಇರ್ಬೇಕಾಗತ್ತೆ ಅಂತ ಶಕುಂತಲಾ ಸಾಕ್ಷಿಗೆ ತರಾಟೆಗೆ ತಗೊಂಡು ಹೋಗ್ತಾರೆ. ನಂತರ ಆತ ಕಡೆ ರೀತುಗೆ ಬುದ್ಧಿ ಹೇಳೋಕೆ ಭಾರ್ಗವಿ ಮುಂದಾಗ್ತಾಳೆ, ವಿಕ್ಕಿನ ಮದುವೆ ಆಗ್ಬೇಡ ಅಂತ. ಆದ್ರೆ ರುದ್ರ ಅವರು ಬಂದದೆ, ನೋಡು ಭಾರ್ಗವಿ, ಯಾವುದೇ ಕಾರಣಕ್ಕೂ ನೀನು ನನ್ನ ಮಗಳ ಮದುವೆಗೆ ವಿಷಯಕ್ಕೆ ತಲೆ ಹಾಕಬೇಡ, ವಿಕ್ಕಿ ಮತ್ತೆ ರೀತು ಮದುವೆ ಆಗತ್ತೆ, ಅದನ್ನ ತಡೆಯೋದಕ್ಕೆ ನೀನು ಬರೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಡ್ತಾರೆ. ನಿಜಕ್ಕೂ ಭಾರ್ಗವಿಗೆ ಶಾಕ್ ಆಗುತ್ತೆ, ಏನದು ವಿಕ್ಕಿ ಅಂತವನು ಅಂತ ಗೊತ್ತಿದ್ದು ಇವರೇ ಮದುವೆ ಮಾಡೋಕೆ ಮುಂದಾಗ್ತಿದ್ದಾರೆ ಅಂತ. ಜೊತೆಗೆ ಈ ಕಡೆ ವಿಕ್ಕಿ ಮತ್ತೆ ರೀತು ಮದುವೆ ದಿನ ಬಂದೇ ಬಿಟ್ಟಿದೆ. ಮದುವೆ ದಿನಾನೇ ಈ ಕಡೆ ಪೊಲೀಸ್ ಅವರ ಜೊತೆಗೆ ಚೌಟ್ರಿಗೆ ಎಂಟ್ರಿ ಕೊಟ್ಟು ಭಾರ್ಗವಿ ರೀತು ಮತ್ತೆ ವಿಕ್ಕಿ ಮದುವೆಯನ್ನ ನಿಲ್ಲಿಸಿ ವಿಕ್ಕಿಯನ್ನ ಅರೆಸ್ಟ್ ಮಾಡಿಸ್ತಾಳ. ಏನಾಗತ್ತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಮರಿಬೇಡಿ.